ಗುರುಗಳು ಯಾವತ್ತು ವನ್ಯ ಪ್ರಾಣಿಗಳಿಂದ ಕರಿಬಾರದು. ಹುಲಿ ಬಂತು, ಸಿಂಹ ಬಂತು, ಆನೆ ಬಂತು ಅಂತ ಹೇಳಿ ಗುರುಗಳನ್ನ ಅವರು ಏನು ದೇಹದ ಅನುಸಾರವಾಗಿ ಅವರಿಗೆ ಜಿಂಕೆ ಅನ್ನೋದು, ಡುಮ್ಮ ಅನ್ನೋದು, ಆ ಥರ ಯಾವ ಗುರುಗಳನ್ನು ಕರಿಬಾರದು. ನಿಮ್ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಮುಂದಿನ ವರ್ಷದಾಗ ನಿಮ್ ಗೌರ್ಮೆಂಟ್ ಜಾಬ್ ಆಗ್ಲಿ. ನಿಮ್ ವರ್ತ ಮುಂದಿನ ವರ್ಷ ಡಿಗ್ರಿ ಮ್ಯಾಗ ಒಂದ್ ಯಾವ್ದಾದ್ರು ದೊಡ್ಡ ಜಾಬ್ ಆಗ್ಲಿ, ಒಳ್ಳೇದಾಗ್ಲಿ. ನಿಮ್ಮ ಅಕೌಂಟ್ ತುಂಬಾ ಒಳ್ಳೆ ಒಳ್ಳೆ ಪೇಮೆಂಟ್ ಬರ್ಲಿ. ನಿಮ್ ಕಡೆ ATM ಯಾವಾಗ ATM ಹಾಕಿದ್ರು ರೊಕ್ಕ ಇಲ್ಲ ಅನ್ನಂಗಿಲ್ಲ. ಯಾವಾಗ್ಲೂ ನಿಮ್ದು ಹೆಂಗಪ್ಪ ಅಂತಂದ್ರ ಕಾಮಧೇನು ಕಲ್ಪವೃಕ್ಷದಂಗ ನೀವೆಲ್ಲ ಬೆಳೀರಿ ಅಂತ ಹೇಳಿ ನಿಮ್ಮೆಲ್ಲ ಮತ್ತು ನಮ್ಮ ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಚುಮ್ಕೊನೋಣ. <laughs> ಸಾಮಾನ್ಯ ಮಂದಿ ಅಲ್ಲ ನೀವೆಲ್ಲ. <laughs>